ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡುವಂತೆಲ್ಲ ವೀಕ್ಷಕರಿಗೂ ಸಹಿತವಾಗಿ ಇವತ್ತಿನ ಪ್ರಾತಃ ಕಾಲದ ನಿತ್ಯ ಭವಿಷ್ಯ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ಪಂಚಾಂಗ ಶ್ರವಣವನ್ನು ಪ್ರಾರಂಭದಲ್ಲಿ ಮಾಡಿ ತದನಂತರದಲ್ಲಿ ಮೇಷಾದಿ ಮೀನ ಪರ್ಯಂತ ಹನ್ನೆರಡು ರಾಶಿಗಳಿಗೆ ಚಂದ್ರನ ಸಂಚಾರದಿಂದಾಗಿ ಆಗ್ತಕ್ಕಂಥ ಪರಿವರ್ತನೆ, ಶುಭ ಅಶುಭ ಫಲಗಳು ಯಾವ ರೀತಿಯಾಗಿದೆ ಹೇಳುವಂಥದ್ದನ್ನು ನೋಡುವಂಥ ಸಂದರ್ಭ. ಮೊದಲಿಗೆ ಬನ್ನಿ ಪಂಚಾಂಗ ಶ್ರವಣ. ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಆಷಾಢ. ನಿತ್ಯ ನಕ್ಷತ್ರ ನೋಡಿ, ಮೂಲಾ ನಕ್ಷತ್ರ. ಪ್ರಮುಖವಾಗಿ ಚತುರ್ದಶಿ ಹೇಳುವಂಥದ್ದು ಮಿತಿ ನಡೀತಾ ಉಂಟು ಇವತ್ತು ದಿವಸ. ಗಜಕರ್ಣ ಬ್ರಹ್ಮಯೋಗ. ಪ್ರಯಾಣವನ್ನು ಮಾಡುವಂಥ, ಸಂಚಾರವನ್ನು ಮಾಡುವಂಥವರಿಗೆ ರಾಹುಕಾಲ ಗುಳಿಕ ಕಾಲ ನೋಡುವಂಥದ್ದು ವಿಮರ್ಶೆ ಮಾಡುವಂಥ ಇದ್ದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಪ್ರಮುಖವಾಗಿ ರಾಹುಕಾಲ ಹೇಳ್ತಕ್ಕಂಥದ್ದಿದೆ. ಗುಳಿಕ ಕಾಲಿನ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಇವಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ ಅನ್ನುವಂಥದ್ದು. ಇನ್ಯಾಕೆ ತಡ, ಮೇಷ ಆದಿ ದ್ವಾದಶ ರಾಶಿಗಳ ಶುಭ ಶುಭ ಫಲ ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ನೋಡಿ, ವ್ಯಯದಲ್ಲಿ ಶನಿ, ಎಲ್ಲ ರೀತಿಯಾಗಿ ಮಾನಸಿಕವಾಗಿ, ಶಾರೀರಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಾದಂಥ ವ್ಯಯಗಳಾಗುವಂಥದ್ದು, ಮಾನಹಾನಿ ಆಗುವಂಥದ್ದುಂಟು. ಜಾಗ್ರತೆ ಬೇಕು ಹೇಳುವರೆ ಶನಿಯ ಪ್ರಭಾವ. ದ್ವಿತೀಯದಲ್ಲಿ ಶುಕ್ರ, ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚದರೊಳಗಿದ್ದಾಗ ಸ್ವಲ್ಪ ರೀತಿಯಾಗಿ ಧರ್ಮಪ್ರಾಪ್ತಿ, ಧನಪ್ರಾಪ್ತಿ ಹೆಸರು ಬರುವಂಥ ಸಾಧ್ಯತೆ ಇದೆ. ತೃತೀಯದಲ್ಲಿ ಗುರು ಮತ್ತು ರವಿ ಬಂಧು ಕ್ಲೇಶ. ಪಂಚಮದಲ್ಲಿ ಕುಜಕೇತು, ಪಂಚಮ ಸ್ಥಾನ, ಪೂರ್ವಪುಣ್ಯ ಸ್ಥಾನ, ಪುತ್ರಸ್ಥಾನ, ಬುದ್ಧಿನಾಶ, ಮಕ್ಕಳೊಂದಿಗೆ ಕಲಹಗಳು, ಮಕ್ಕಳಿಂದಾಗಿ ಕೆಟ್ಟ ರೀತಿಯಾದಂಥ ವಿಚಾರಗಳನ್ನು ತಿಳ್ತಕ್ಕಂಥ ಈ ರೀತಿಯಾಗುವಂಥ ಸಾಧ್ಯತೆಗಳಿದೆ. ಮನೋಭೀತಿ. ಆದರೆ ಏಕಾದಶದಲ್ಲಿ ರಾಹು ಇದ್ದ ಕಾರಣ ಸ್ವಲ್ಪ ರೀತಿಯಾಗಿ ನಮಗೆ ಮನೋಸುಖವೂ ಆಗುವಂಥದ್ದು, ಕಳತ್ರ ಪ್ರೀತಿ ಇರುವಂಥದ್ದು, ಮನೆಯಲ್ಲಿ ಗಂಡಂಡರಲ್ಲಿ ಅನ್ಯೋನ್ಯತೆ ಇರುವಂಥ ಇರುವಂಥ ಸಾಧ್ಯತೆ ಇದೆ. ಮೇಷರಾಶಿಯವರು ಮಾಡಿರುವ ಮಾಡುವಂಥದ್ದು ಈಶ್ವರ ಆರಾಧನೆ ಮಾಡಿಕೊಳ್ಳಿ. ಇವತ್ತಿನ ದಿವಸ ಈಶ್ವರ ಆರಾಧನೆ ಮಾಡಿದ್ರೆ ಬರುವಂಥ ಎಲ್ಲ ಕಷ್ಟ ನಷ್ಟಗಳಿಂದ ದೂರವಾಗ್ತೀರ. ಶುಭವಾಗಲಿ.
ಎರಡನೇ ರಾಶಿ ನೋಡೋಣ ಅಂತಂದರೆ ವೃಷಭ ರಾಶಿ. ಜನ್ಮದಲ್ಲಿ ಶುಕ್ರ, ರಾಶ್ಯಾಧಿಪತಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಧನಲಾಭ ಮಾಡ್ತಕ್ಕಂಥ ವ್ಯಾಪಾರ ವಹಿವಾಟುಗಳಲ್ಲಿ ಒಳ್ಳೆಯದಾದಂಥ ಅಭಿವೃದ್ಧಿ ಆಗುವಂಥ ಸಾಧ್ಯತೆ. ಬಂಗಾರ ವ್ಯಾಪಾರಗಳು, ಬಂಗಾರವನ್ನು ಖರೀದಿ ಮಾಡ್ತಕ್ಕಂಥ ದಿವಸ. ಆರೋಗ್ಯದಲ್ಲಿ ಒಂದು ಏನು ಹೇಳ್ತೇವೆ ಪರಿವರ್ತನೆ, ಯಾವುದೇ ಆರೋಗ್ಯದಲ್ಲಿ ತೊಂದರೆಗಳಿದ್ದರೆ ಇವತ್ತಿನ ದಿವಸ ಆರೋಗ್ಯದಿಂದ ಅನಾರೋಗ್ಯದಿಂದ ಆರೋಗ್ಯದ ಕಡೆಗೆ ಬರ್ತಕ್ಕಂಥದ್ದು, ಸಂತೋಷ, ಸಿಹಿ ಭೋಜನ ಮಾಡುವಂಥ ದಿವಸ, ಇವೆಲ್ಲ ಆಗುವಂಥ ಸಾಧ್ಯತೆ ಇದೆ. ಏಕಾದಶಿಯಲ್ಲಿ ಶನಿ ಇದ್ದಾನೆ, ಅದೇ ಧನಲಾಭ ಆಳುವಂಥದ್ದುಂಟು. ಅಷ್ಟಮದಲ್ಲಿ ಚಂದ್ರ ಇದ್ದ ಕಾರಣಕ್ಕೆ ಸ್ವಲ್ಪ ರೀತಿಯಾಗಿ ಅನಿಷ್ಟಗಳು, ಮನಸ್ಸಿಗೆ ಏನೋ ರೀತಿಯಂಥ ಗೊಂದಲಗಳಾಗುವಂಥ ಸಾಧ್ಯತೆ ಇದೆ. ದ್ವಿತೀಯ ಗುರು ರವಿಯಿಂದಾಗಿ ಮಾಡ್ತಕ್ಕಂಥ ವ್ಯವಹಾರ ಕ್ಷೇತ್ರಗಳಲ್ಲಿ ಒಳ್ಳೆಯ ರೀತಿಯಾದಂಥ ಧನ ಸಂಪಾದನೆ, ವಿಪುಲವಾದಂಥ ಲಾಭ ಆಗ್ತಕ್ಕಂಥದ್ದುಂಟು. ಈ ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಇವತ್ತಿನ ದಿವಸ ದುರ್ಗಾ ದುರ್ಗತಿನಾಶಿನಿ ಆ ತಾಯಿ ಜಗನ್ಮಾತೆ ಅಂತ ದುರ್ಗಾ ಪರಮೇಶ್ವರಿನ ಆರಾಧನೆ ಮಾಡಿಕೊಂಡೆ ಖಂಡಿತವಾಗಿ ಇವತ್ತು ದಿವಸ ನಿಮಗೆ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಜನ್ಮದಲ್ಲಿ ರವಿಗುರು, ಸ್ವಲ್ಪ ರೀತಿಯಾಗಿ ಆಯಾಸ, ಮನೋದುಃಖ ಎಲ್ಲ ಆಗುವಂಥ ಸಾಧ್ಯತೆಗಳುಂಟು. ಸಪ್ತಮದಲ್ಲಿ ಚಂದ್ರ, ಆದರೆ ಚತುರ್ಥದಲ್ಲಿ ಮಾಂದಿ, ಮಾನಹಾನಿ ಹೇಳುವಂಥದ್ದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ರೀತಿಯಾಗಿ ಅಸಡ್ಡೆ, ಸ್ವಲ್ಪ ರೀತಿಯಾಗಿ ಉದಾಸೀನತೆ, ಆಲಸ್ಯಗಳು ಬರುವಂಥ ಸಾಧ್ಯತೆ ಇದೆ. ಕರ್ಮ ಪ್ರಮುಖವಾಗಿ ನೋಡಿ, ಕರ್ಮಸ್ಥಾನದಲ್ಲಿ ಶನಿ ಹೇಳುವಂಥದ್ದು, ದಶಮ ಕರ್ಮಭಾವದಲ್ಲಿ ಶನಿಯ ಸಂಚಾರ ಹೇಳ್ತಕ್ಕಂಥದ್ದು. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಮುದೇ ದಶಮ ತತ್ಸುದಿ ಅಂತ ಹೇಳಿದರೆ ಪ್ರಮುಖವಾಗಿ ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆಗಳು ಬರುವಂಥದ್ದು. ದಾರಿದ್ರ್ಯತೆ ಅಂತಂದರೆ ಬಡತನ ಆಳುವಂಥದ್ದಲ್ಲ, ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ರೀತಿಯಾದಂಥ ಕೊರತೆ, ಕುಂದು ಕೊರತೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಪ್ರಮುಖವಾಗಿ ಮಿಥುನ ರಾಶಿಯವರು ಮಾಡುವಂಥದ್ದು ಏನು ಅಂತ ಕೇಳಿದ್ರೆ ಇವತ್ತಿನ ದಿವಸ ಒಂದು ಆ ಒಂದು ಈಶ್ವರ ಆರಾಧನೆಯ ಜೊತೆಯಲ್ಲಿ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥ ಆ ಒಂದು ದೇವತೆಗಳ ಆರಾಧನೆ ಮಾಡುವಂಥದ್ದು. ಇವತ್ತಿನ ದಿವಸ ನಿಮಗೆ ಶಾಲೆಯಲ್ಲಿ ಪಾಠವನ್ನು ಹೇಳಿದಂಥ ಗುರುಗ ಗುರುಗಳ ಜೊತೆಯಲ್ಲಿ ಹೋಗಿ ಏನಾದರೂ ಅವರಿಗೆ ಒಂದು ಕಾಣಿಕೆಯನ್ನು ಕೊಡುವಂಥದ್ದು, ಅಥವಾ ಗುರುಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನಾದರೂ ಒಂದೊಂದು ಸಮರ್ಪಣೆಯನ್ನು ಮಾಡುವಂಥದ್ದರಿಂದಾಗಿ ಅವರ ಅನುಗ್ರಹತೆಯಿಂದ, ಆಶೀರ್ವಾದದಿಂದ ಬರುವಂಥ ಎಲ್ಲ ಕೆಟ್ಟ ರೀತಿಯಾದಂಥ ತೊಂದರೆಗಳು ನಿವಾರಣೆ ಮಿಥುನ ರಾಶಿಯವರಿಗೆ ಶುಭವಾಗಲಿ. ಮುಂದೆ ಮನೋಕಾರಕನಾದಂಥ ಚಂದ್ರನ ಮನೆ ಕರ್ಕಾಟಕ ರಾಶಿ. ವ್ಯಯದಲ್ಲಿ ಗುರು ರವಿ ನೋಡಿ, ಯಾಕೋ ಎಲ್ಲವನ್ನು ಬಿಟ್ಟು ಎಲ್ಲಾದರೂ ಹೋಗಿ ಬಿಡುವಂಥ ಒಂದು ಮನಸ್ಥಿತಿ ಮನುಷ್ಯನಿಗೆ. ಎಲ್ಲ ಇದೆ, ಆದರೆ ಯಾವುದೂ ಬೇಡ, ಜೀವನದಲ್ಲಿ ಜಿಗುಪ್ಸೆಳುವಂಥ ಬರುವಂಥ ಸಾಧ್ಯತೆಗಳಿದೆ ಕರ್ಕಾಟಕ ರಾಶಿಯವರಿಗೆ. ಕರ್ಮದಲ್ಲಿ ಶನಿ ಹೇಳ್ತಕ್ಕಂಥ ಒಂದು ದಶಮಸ್ಥಾನದಲ್ಲಿ, ಜನ್ಮದಲ್ಲಿ ಬುಧ ಆಳುವಂಥದ್ದಿದ್ದ ಕಾರಣ ಪ್ರವಾಸ ಯಾವುದೂ ಬೇಡ, ಎಲ್ಲರೂ ಹೋಗುವಂಥದ್ದಿರುತ್ತೆ. ಒಳ್ಳೆಯ ಕೆಲಸಕ್ಕಾಗಿ ಇವತ್ತು ಕೆಲಸ ಖರ್ಚನ್ನು ಮಾಡಿದ್ರು ಸಹಿತವಾಗಿ ದೇವತಾ ದರ್ಶನಗಳನ್ನು, ಪ್ರವಾಸಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳುಂಟು. ಆದರೂ ಮನಸ್ಸಿನಲ್ಲಿ ದುಃಖ ಇರುತ್ತೆ, ಸ್ವಲ್ಪ ರೀತಿಯಾಗಿ ಮನೋ ದುಃಖ ಆಳುವಂಥದ್ದು ಬರುವಂಥ ಸಾಧ್ಯತೆಗಳಿದೆ. ಧನಹಾನಿ ಆಗುತ್ತೆ ಒಳ್ಳೆಯ ಕೆಲಸಗಳಿಗೆ, ದೇವತಾ ದರ್ಶನಗಳು, ಪ್ರವಾಸಗಳನ್ನು ಮಾಡುವಂಥದ್ರಿಂದಾಗಿ ಧನಹಾನಿ ಆಗುವಂಥ ಸಾಧ್ಯತೆ ಉಂಟು. ಏಕಾದಶಿ ಶುದ್ಧ ಇದ್ದಂಥ ಕಾರಣದಿಂದಾಗಿ ಅದರಿಂದಾಗಿ ಮಾನಸಿಕ ತೃಪ್ತಿ ನಾಳೆಯ ದಿವಸ ಮತ್ತೆ ಅಭಿವೃದ್ಧಿ ಆಗುವಂಥದ್ದಿದೆ. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ವಿಷ್ಣುವಿನ ಆರಾಧನೆ ಮಾಡಿಕೊಂಡು ಬಿಡಿ, ಶ್ರೀಮನ್ನಾರಾಯಣನ ಆರಾಧನೆ ಮಾಡಿಕೊಂಡ್ರೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕರ್ಕಾಟಕ ರಾಶಿಯವರಿಗೆ ನಿವಾರಣೆ ಆಗುತ್ತೆ. ಶುಭವಾಗಲಿ.
ಇನ್ನು ರವಿಯ ಆಡಳಿತದ ರಾಶಿ ಸಿಂಹ ರಾಶಿ ಅಂತ ಹೇಳ್ತೇವೆ. ಕಾಡಿಗೆಲ್ಲ ಯಾವ ರೀತಿಯಾಗಿ ಸಿಂಹ ಆಳತಕ್ಕಂಥದ್ದು ಏಕಚಕ್ರಾಧಿಪತ್ಯವೋ ರವಿಯೂ ಸಹಿತವಾಗಿ ಬಾನಿನಲ್ಲಿ ಏಕಚಕ್ರಾಧಿಪತ್ಯ ಇರುವಂಥ ಪ್ರಪಂಚವನ್ನೇ ಬೆಳಗತಕ್ಕಂಥದ್ದು. ಈಶ್ವರ ಸದೃಶ ದಿವಾಕರಂ ದೀಪ್ತ ಸಹಸ್ರ ರಶ್ಮಿಂ ಹೇಳುವಂಥದ್ದು. ಅವ ಇಲ್ಲ ಅಂತಾದರೆ ನಮ್ಮ ಜೀವನವೇ ಇಲ್ಲ. ರವಿಯ ಉದಯದಿಂದಾಗಿ ಅರುಣೋದಯದಿಂದಾಗಿ ನಮಗೆ ಪ್ರಮುಖವಾಗಿ ದಿನನಿತ್ಯ ಪ್ರಾರಂಭವಾಗುವಂಥದ್ದು ಸಿಂಹರಾಶಿಯವರಿಗೆ. ಇವತ್ತು ಜನ್ಮದಲ್ಲಿ ಕುಜಕೇತು ನೋಡಿ, ಆ ರವಿಗೆ ಗ್ರಹಣವನ್ನು ಮಾಡ್ತಕ್ಕಂಥ ಗ್ರಹಗಳು ರಾ ಕುಜಕೇತು, ಪ್ರಮುಖವಾಗಿ ರಾಹುಕೇತುಗಳು. ಚಂದ್ ಬೆಳ ಪ್ರಪಂಚವನ್ನು ಬೆಳತಕ್ಕಂಥ ಒಂದು ಅಂತಹ ದೊಡ್ಡ ಗ್ರಹಕ್ಕೆ ಅಂತ ಇರ್ತಕ್ಕಂಥ ದೊಡ್ಡ ನಕ್ಷತ್ರ ಪುಂಜ ಇರ್ತಕ್ಕಂಥ ಒಂದು ಅತ್ಯಂತ ದೊಡ್ಡ ಆಗಿರತಕ್ಕಂಥ ನಕ್ಷತ್ರ ಅಂತ ಹೇಳ್ಬೋದು ಸೂರ್ಯನನ್ನಾಗಿ. ಆ ಒಂದು ಆ ಸೂರ್ಯ ಜಗತ್ತನ್ನು ಬೆಳಗುವಂಥವನಿಗೂ ಸಹಿತವಾಗಿ ಆ ರಾಹುಕೇತುಗಳು ಗ್ರಹಣವನ್ನು ಉಂಟು ಮಾಡುತ್ತಂತೆ. ಜನ್ಮರಾಶಿಯಲ್ಲೇ ಇವರಿಗೆ ಸಿಂಹರಾಶಿಯವರಿಗೆ ಕುಜನ ಜೊತೆಯಲ್ಲಿ ಕೇತು ಇದೆ, ಮನೋಭಯ ಬರ್ತಕ್ಕಂಥದ್ದು. ದ್ವಿತೀಯ ಮಾಂದಿ, ಎರಡನೇ ಮನೆ ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಆ ಸ್ಥಾನಗಳಿಗೆಲ್ಲ ಮಂದನ ಮಗ ಶನಿಯ ಮಗನಾಗಿರತಕ್ಕಂಥ ಮಾಂದಿ ಗುಳಿಕನಿಂದಾಗಿ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಕಲಹಗಳು ಬರುವಂಥದ್ದುಂಟು. ಆದರೆ ಏಕಾದಶದಲ್ಲಿ ಗುರು ಇದ್ದಾನೆ, ಸರ್ವೇಶ್ವರ ಸ್ವರೂಪನಾದಂಥ ಉಂಟಲ್ವ, ಆ ಗುರುವಿನ ಅನುಗ್ರಹತೆ, ರವಿಯ ಅನುಗ್ರಹತೆ, ರಾಷ್ಟ್ರಾಧಿಪತಿಯೇ ಮನೆಯ ಯಜಮಾನನೇ ಹನ್ನೊಂದನೇ ಮನೆಯಿಂದ ಅನುಗ್ರಹವನ್ನು ಕೊಡುವಂಥದ್ದುಂಟು. ಸಿಂಹರಾಶಿಯವರಿಗೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮಾನ ಲಾಭ ಸ್ಥಾನ ಲಾಭ ಎಲ್ಲ ಬರ್ತಂಥ ಇದ್ದೆ. ಆದರೆ ಅಷ್ಟಮ ಶನಿ ಅಷ್ಟಮಸ್ತೆ ಯಥಾಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದರೆ ಶರೀರದಲ್ಲಿ ಸ್ವಲ್ಪ ರೀತಿಯಾಗಿ ವಾತ ಪ್ರಕೃತಿಗಳ ಉಲ್ಬಣತೆ ಬರುವಂಥದ್ದು ಸಿಂಹರಾಶಿಯವರಿಗುಂಟು. ಈಶ್ವರಾರಾಧನೆ ಮಾಡಿಕೊಳ್ಳಿ. ಪ್ರಮುಖವಾಗಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವು ಅಥವಾ ಎಳ್ಳಿನ ಎಣ್ಣೆಯ ಮುಖವನ್ನು ನೋಡಿ ಆ ದೇವರಿಗೆ ದೀಪವನ್ನು ಹಚ್ಚಿಲ ಆ ಪಾಪ ಹರ ಆಳುವಂಥದ್ದು ಹೇಳಿದರೆ ಆ ಒಂದು ಎಳ್ಳಿನ ಎಣ್ಣೆಯನ್ನು ದೇವರ ದೀಪಕ್ಕೆ ಹಾಕುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ, ಶುಭವಾಗತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಜನ್ಮದಲ್ಲಿ ಮಾಂದಿ, ರೋಗಿಕ್ಷತವಾಂಗೋ ಗುಳಿಕೇತನಸ್ತೆ ಪ್ರಮುಖವಾಗಿ ಹೇಳಿರುವಂಥದ್ದು ಉಂಟಲ್ವ. ಶರೀರದಲ್ಲಿ ಏನೋ ನ್ಯೂನತೆಗಳು, ಏನೋ ತೊಂದರೆಗಳು, ಏನೋ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳುಂಟು. ಅದೇ ರೀತಿಯಾಗಿ ಆ ಒಂದು ಮಂದನ ಮಗ ಮಾಂದಿ ಹೇಳುವಂಥ ಜನ್ಮದಲ್ಲಿ, ತಂದೆಯಾಗಿರ್ತಕ್ಕಂಥವನು ಸಪ್ತಮದಲ್ಲಿ, ಮೀನರಾಶಿಯಿಂದ ಶನಿಯ ದೃಷ್ಟಿ ಹೇಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗಿದೆ. ಗಂಡ ಹೆಂಡರಲ್ಲಿ ಕಳತ್ರ ಪೀಡೆ, ಸ್ವಲ್ಪ ರೀತಿಯಾಗಿ ಗಂಡ ಹೆಂಡರಲ್ಲಿ ವಿರಸಗಳು, ಜಗಳಗಳು, ಮಾತಿನಿಂದ ಜಗಳಗಳು, ಸ್ವಲ್ಪ ರೀತಿಯಾದಂಥ ಮನಸ್ಸಿಗೆ ತೊಂದರೆಗಳು ಬರುವಂಥ ಸಾಧ್ಯತೆ ಉಂಟು. ಚತುರ್ಥದಲ್ಲಿ ಚಂದ್ರ, ಮನೋಭಯ ಇವೆಲ್ಲ ಬರುವಂಥದ್ದು. ಕರ್ಮದಲ್ಲಿ ಗುರು ರವಿ, ಕಲಹ, ಬುದ್ಧಿ, ವಿತ್ತ ಭೀತಿ, ಹಣ ಆಳ್ತಕ್ಕಂಥ ಇದ್ದವರಿಗೂ ಸಹಿತವಾಗಿ ಭೀತಿ ಹೇಳುವಂಥ, ಹಣ ಇಲ್ಲದೇ ಇದ್ದರೂ ಕಷ್ಟಪಡ್ತೇವೆ ನಾವು. ಹೆಚ್ಚಿಗೆ ಹಣ ಆಗಿಬಿಟ್ರು ಸಹಿತವಾಗಿ ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದು ಇಲ್ಲಿ ರೈಡ್ ಮಾಡ್ತಾರೆ ಅಂತ ತಲೆಬಿಸಿಲಿರುವಂಥ ಸಾಧ್ಯತೆಗಳುಂಟು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ವಿತ್ತ ಭೀತಿ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಹಣವನ್ನು ಸರಿಯಾದ ರೀತಿಯಲ್ಲಿ ಬೇಕಾಗಿರುವಂಥ ಎಲ್ಲ ರೀತಿಯಿಂದ ಇದು ಮಾಡಿ ಅದಕ್ಕೆ ಗ ಸರ್ಕಾರಕ್ಕೆ ಏನನ್ನು ಕಟ್ಟಬೇಕು, ತೆರಿಗೆಯನ್ನು ಕಟ್ಟಿ ಇರುವಂಥ ದುಡಿದಿರುವಂಥದ್ದು ಗಳಿಸಿರುವಂಥದ್ದನ್ನು ಉಳಿಕೆಯನ್ನು ಮಾಡಿದರೆ ಏನೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇವರಿಗೂ ಕನ್ಯಾ ರಾಶಿಯವರಿಗೆ ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ.
ನೋಡಿ, ತೃತೀಯದಲ್ಲಿ ಚಂದ್ರ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ. ಭಾಗ್ಯದಲ್ಲಿ ರವಿಗುರು ಸುತಪ್ರೀತಿ ಅಂತ ಹೇಳಿದ್ದಾರೆ. ಷಷ್ಟಮದಲ್ಲಿ ಶನಿ ಶತ್ರುನಾಶ, ಪಂಚಮದಲ್ಲಿ ರಾಹು ಬುದ್ಧಿನಾಶ. ಸ್ವಲ್ಪ ರೀತಿಯಾಗಿ ಎಲ್ಲದೂ ಕೊಟ್ಟಿರ್ತಾನೆ. ನಾವು ಅತಿಯಾಗಿ ಆಲೋಚನೆ ಮಾಡದೆ ಯಾವುದೇ ವಿಚಾರಗಳನ್ನು ಸಾರಾಸಾರ ವಿಚಾರ ಮಾಡದೆ ಕಾರ್ಯಗತನಾದರೆ ಅಲ್ಲಿ ಏನಾಗುತ್ತೆ ಕೇಳಿದ್ರೆ ಅದರೊಳಗೆ ಏನಾದರೂ ಒಂದು ರೀತಿಯಾದಂಥ ತೊಂದರೆ ತಾಪತ್ರಯಗಳು ಬಂದೇನಾಗುತ್ತೆ, ಅದರಿಂದಾಗಿ ಮಾಡಿರುವಂಥ ತಪ್ಪಿಗೆ ಕ್ಷಮ ನಾವು ಪಶ್ಚಾತ್ತಾಪ ಪಡುವಂಥ ಕಾಲ ಬರುತ್ತೆ. ಪಂಚಮದಲ್ಲಿ ಗುರು ಇದ್ದಂಥ ಕಾರಣ, ರಾಹು ಇದ್ದ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಮಾಡಿರುವಂಥ ತಪ್ಪಿಗೆ ಕಳವಳಗೊಳ್ಳುವಂಥದ್ದು, ದುಃಖ ಪಡುವಂಥ ಸಾಧ್ಯತೆಗಳು ನಿಮಗೆ ಇದೆ. ಜಾಗೃತವಾಗಿ. ಗುರುದೃಷ್ಟಿ ಇದೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಪಂಚಮ ಗುರು ಪಂಚಮ ದೃಷ್ಟಿಯಿಂದ ತುಲಾರಾಶಿನ ಮೀನಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಆದರೂ ಆ ಒಂದು ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ ಅಂತಾದರೂ ಬುದ್ಧಿ ಹೇಳುವಂಥ ನಾಶ ಮಾಡ್ತಕ್ಕಂಥ ರಾಹುವಿನಿಂದಾಗಿ ಜಾಗೃತೆಗಳ ಅಗತ್ಯತೆ ಉಂಟು. ಇವತ್ತಿನ ದಿವಸ ಚಿಂತೆಯನ್ನು ಮಾಡಬೇಡಿ. ತುಲಾರಾಶಿಯವರಿಗೆ ದುರ್ಗಾರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ವೃಶ್ಚಿಕ ರಾಶಿ. ದ್ವಿತೀಯ ಚಂದ್ರ ವಿತ್ತಂ ನೇತ್ರಂ ವಾಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದಾರೆ. ಆದರೆ ವಿತ್ತ ಧನ ದ್ರವ್ಯನಾಶ ಆಗ್ತಕ್ಕಂಥದ್ದು, ಧನನಾಶ ಆಗ್ತಕ್ಕಂಥದ್ದುಂಟು. ಪಂಚಮ ಶನಿ ಹೇಳುವಂಥದ್ದು ಪಂಚಮಸ್ಥೇ ಶನಿಶ್ಚಯ ಅಂದ್ರೆ ನಾವು ಕಷ್ಟಪ್ರದಾಯಕ, ಕಷ್ಟ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಜಾಗೃತಿಯಾಗಿ ವ್ಯವಹಾರ ಮಾಡುವಂಥ ದಿವಸ ಕಷ್ಟಪ್ರದ. ಅದೇ ರೀತಿಯಾಗಿ ಅಷ್ಟಮದಲ್ಲಿ ಗುರು ರವಿ ಪ್ರಮುಖವಾಗಿ ರೋಗ ಭೀತಿ, ಉಷ್ಣ ಭೀತಿ ಈ ರೀತಿಯಾಗಿರುವಂಥದ್ದು. ರವಿ ಅಂತಂದರೆ ನಮಗೆ ಬಿಸಿ, ದೇಹದಲ್ಲಿ ಉಷ್ಣ ಸಂಬಂಧಪಟ್ಟಂಥ ಜ್ವರ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದು, ಇದೆಲ್ಲ ಬರುವಂಥ ಸಾಧ್ಯತೆಗಳು ವೃಶ್ಚಿಕದವರಿಗಿದೆ. ಚತುರ್ಥ ರಾಹು ಹೇಳುವಂಥದ್ದು ನನಗೆ ಮಾನಹಾನಿ ಹೇಳುವಂಥದ್ದು ಹೇಳಿದ್ದಾರೆ. ಇವೆಲ್ಲ ಸ್ವಲ್ಪ ರೀತಿಯಾದಂಥ ತೊಂದರೆ ಇರುವಂಥ ಕಾರಣಕ್ಕಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಡಿ. ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿದ್ರೆ ಬರುವಂಥ ಎಲ್ಲ ತೊಂದರೆಗಳು ಸಹಿತವಾಗಿ ನಿವಾರಣೆಯಾಗಿ ಇವತ್ತಿನ ದಿವಸ ವೃಶ್ಚಿಕ ರಾಶಿಯವರಿಗೆ ಶುಭ ದಿನವಾಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಧನುರ್ರಾಶಿ. ಜನ್ಮದಲ್ಲಿ ಚಂದ್ರ, ಸಪ್ತಮದಲ್ಲಿ ರವಿಗುರು, ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ. ಸಪ್ತಮದಲ್ಲಿ ರವಿಗುರು ಇದ್ದಂತಹ ಕಾರಣದಿಂದಾಗಿ ಕಳತ್ರ ಸುಖ, ಮನೆಯಲ್ಲಿ ಸಂತೋಷದ ವಾತಾವರಣ ಇದೆಲ್ಲ ಬರುವಂಥದ್ದುಂಟು. ಜನ್ಮರಾಶಿಯಲ್ಲಿ ಆ ಒಂದು ಚಂದ್ರ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಮನಸ್ಸಿನಲ್ಲಿ ಏನನ್ನು ಇಷ್ಟಪಟ್ಟಿರೋ, ಮನೋಕಾರಕ ಅಲ್ವಾ, ಮಾತೃಕಾರಕ ಅಲ್ವಾ ಚಂದ್ರ, ಮನಸ್ಸಿಗೆ ಸಂತೋಷವಾಗುವಂಥ ವಾತಾವರಣ, ತಾಯಿಯ ಜೊತೆಯಲ್ಲಿ ಒಳ್ಳೆಯ ರೀತಿಯಾದಂಥ ಒಂದು ಒಡನಾಟ, ಇವೆಲ್ಲ ಬರುವಂಥ ಇಷ್ಟಪ್ರಾಪ್ತಿಯಾಗುವಂಥ ಸಂಸಾರ ಸುಖ ಅಂತ ಹೇಳ್ತೀವಿ. ಅದಕ್ಕೆ ಚತುರ್ಥ ಶನಿಯಿಂದ ಸುಖಹಾನಿ ಆಗುವಂಥದ್ದುಂಟು. ಸ್ವಲ್ಪ ಹೊತ್ತು ಒಳ್ಳೆಯ ಖುಷಿಯ ವಾತಾವರಣ ಇದ್ದರೂ ಯಾವುದೋ ಒಂದು ಮಾತಿನಿಂದ ತೊಂದರೆಯಾಗಿ ಹತ್ತೇ ನಿಮಿಷದಲ್ಲಿ ಅಲ್ಲಿ ಕಲಹಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಗುರುದೃಷ್ಟಿ ಹೇಳುವಂಥ ಕಾರಣ ಉಂಟು. ಸಪ್ತಮದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಗುರು ಹರಮುನಿದರು ಗುರು ಕಾದಾನುವಂಥ ಗಾದೆ ಅಂತ ಪ್ರಕಾರವಾಗಿ ಸಂಸಾರದಲ್ಲಿ ಇವತ್ತಿನ ದಿವಸ ಹೆಚ್ಚಿನದಾಗಿ ಸಮಯವನ್ನು ಉದ್ಯೋಗವನ್ನು ಮಾಡಿ ಆ ಒಂದು ಜನರ ಜೊತೆಯಲ್ಲಿ ಒಳ್ಳೆಯ ರೀತಿಯಾದಂಥ ಅವಿನಾಭಾವ ಸಂಬಂಧವನ್ನು ಇಟ್ಕೊಳ್ಳು, ಒಳ್ಳೆಯದಂಥ ಸಿಹಿಯಾದಂಥ ಮಾತನಾಡುವಂಥ ಅವಶ್ಯಕತೆಯನ್ನು ಮಾಡಿ ದತ್ತಾತ್ರೇಯನ ಆರಾಧನೆ ಮಾಡಿಕೊಂಡು ಬಿಟ್ಟರೆ ಧನುರಾಶಿಯವರಿಗೆ ಇವತ್ತಿನ ದಿವಸ ಶುಭ ದಿವಸ. ಇನ್ನು ಮಕರ ರಾಶಿ.
ವ್ಯಯದಲ್ಲಿ ಚಂದ್ರ, ಮನೋಕಾರಕ ಮಾತೃಕಾರಕ ವ್ಯಯಕ್ಕೆ ಬಂದರೆ ಏನು ಮಾಡ್ತಾನೆ? ಅದೇ ರೀತಿಯಾಗಿ ದ್ವಿತೀಯದಲ್ಲಿ ರಾಹು, ವಾಕ್ಸ್ಥಾನದಲ್ಲಿ ವಿತ್ತಸ್ಥಾನದಲ್ಲಿ ಕಲಹ, ಧನವ್ಯಯ, ಕೋಪ, ನಿಮ್ಮ ಮೇಲೆ ನಿಮಗೆ ಸಿಟ್ಟು, ಇದೆಲ್ಲ ಬರುವಂಥದ್ದುಂಟು. ಷಷ್ಟಮದಲ್ಲಿ ರವಿಗುರು, ಶತ್ರುಪೀಡೆ. ತೃತೀಯ ಶನಿಯಿಂದಾಗಿ ಸ್ವಲ್ಪ ರೀತಿಯ ಹಣ ಬರುತ್ತೆ. ಹಣ ಬಂದರೆ ಏನು ಪ್ರಯೋಜನ? ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಹಣ ಯಾಕೆ ಉಪಯೋಗ ಬೇಕು? ಹಣವನ್ನು ನಾವು ತಿನ್ನಲಿಕ್ಕಾಗುವುದಿಲ್ಲಲ್ಲ. ಫಸ್ಟು ಮನುಷ್ಯನಿಗೆ ಬೇಕಾಗಿರುವಂಥ ಮನಸ್ಸಿಗೆ ನೆಮ್ಮದಿ, ಶಾರೀರಿಕ ಸೌಖ್ಯತೆ. ಅದೇ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಮಕರ ರಾಶಿಯವರಿಗೆ ತೊಂದರೆ ಬರತಕ್ಕಂಥ ಸಾಧ್ಯತೆ ಉಂಟು. ಜಾಗೃತಿಯನ್ನು ಮಾಡಿ, ಸದಾ ಜಾಗೃತ ಜಾಗೃತ. ಬರುವಂಥ ತೊಂದರೆಗಳನ್ನು ನಾವು ತಿಳಿದುಕೊಂಡ್ರೆ ಜಾತಕದಲ್ಲಾಗಿರ್ತಕ್ಕಂಥ ಶುಭ ಫಲಗಳು ಬರುವಂಥದ್ದಿದ್ದರೆ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ. ಅದು ಆ ಗ್ರಹಗಳು ನಮ್ಗೆ ಕೊಡುವಂಥದ್ದು ಆಟೋಮೆಟಿಕ್ಲಿ ನಾವು ಮಾಡ್ತಕ್ಕಂಥ ಇದ್ರೊಳಗೆ ಆಗತ್ತೆ. ಕೆಷ್ಟು ದುಷ್ಟಾಷ್ಟ ಫಲಗಳಿದ್ದರೆ ನಮಗೆ ಪರಿಹಾರ ಹೇಳುವಂಥದ್ದು. ಮುಂದೆ ಗುಂಡಿ ಇದೆ ಅಂತಾದರೆ ನಾವು ದಾರಿಯನ್ನು ನೋಡಿ ನಡೆದರೆ ಆ ಒಂದು ಅಪಾಯದಿಂದ ತಪ್ಪಿಸಿಕೊಳ್ಳಿಕ್ಕೆ ಜಾತಕ ಹೇಳುವಂಥದ್ದು. ಈ ರೀತಿಯಾಗಿ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳ ಮುಂದುಂಟು ಅಂತಾದರೆ ಇವತ್ತಿನ ಪರಿಹಾರ ಮಾಡಿಕೊಂಡು ಬಿಟ್ಟರೆ ಅದಕ್ಕೆಲ್ಲ ರೀತಿಯಂಥ ಕಷ್ಟದಿಂದ ಹೊರಗೆ ಬರಲಿಕ್ಕೆ, ತೊಂದರೆ ಇಂದ ಪಾರಾಗಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೆ ಸದಾ ಜಾಗ್ರತೆ ಹೇಳ್ತಕ್ಕಂಥದ್ದು ಇವರಿಗೆ, ಯಾರಿಗೆ ಮಕರ ರಾಶಿಯವರಿಗೆ ಅವಶ್ಯಕತೆ ಉಂಟು. ದುರ್ಗಾರಾಧನೆ ಮಾಡಿಕೊಂಡು ಬಿಡಿ, ದುರ್ಗಾ ದುರ್ಗತಿನಾಶನ ಅಂತ ಹೇಳಿದರೆ ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ನೋಡಿ, ಜನ್ಮದಲ್ಲಿ ರಾಹು, ಸ್ವಪ್ನ ಭಯ, ಮನೋಭಯ, ನಿದ್ರೆ ಬಂದರೂ ನಿದ್ರೆ ಮಾಡಿದ್ರು ನಿದ್ರೆ ಬರ್ತಾ ಇಲ್ಲ ಅಂತಕ್ಕಂಥದ್ದುಂಟು. ರೋಗ ಭಯ ಹೇಳುವಂಥದ್ದು. ದ್ವಿತೀಯ ಶನಿ, ವಿತ್ತನಾಶ, ಸ್ವಕ್ಷೇತ್ರದಲ್ಲಿರುವಂಥ ಸ್ವ ರಾಶ್ಯಾಧಿಪತಿ ಶನಿ ಹೋಗಿ ಗುರುವಿನ ಮನೆಯಲ್ಲಿ ಕೂತಿದ್ದಾನೆ ಈಗಿರುವಂಥದ್ದು. ಏಳುವರೆ ಶನಿಯ ಪ್ರಭಾವ ಹೇಳುವಂಥದ್ದು ಸ್ವಲ್ಪ ದಿವಸ ಉಂಟು, ಎರಡೂವರೆ ವರ್ಷಗಳ ಕಾಲ ವಿತ್ತನಾಶ ಅನ್ನುವಂಥದ್ದು. ಪಂಚಮದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಪೂರ್ವ ಪುಣ್ಯ ಪ್ರಾಪ್ತಿ, ಮುಂಚೆ ಏನಾದರೂ ಮಾಡಿರುವಂಥ ಒಳ್ಳೆಯ ಕೆಲಸಗಳು ಇವತ್ತಿನ ನಿಮಿಷ ಬ್ಯಾಂಕಲ್ಲಿ ನಾವು ಹಣವನ್ನು ಎಫ್ ಡಿ ಇಟ್ಟರೆ ಅಥವಾ ಏನಾದರೂ ಕೂಡಿಟ್ಟಿದ್ದರೆ ನಾವು ಎಷ್ಟೊತ್ತಿಗೂ ತೆಗಿಬೋದಲ್ವ? ಅದಕ್ಕೋಸ್ಕರವಾಗಿ ಪೂರ್ವ ಪುಣ್ಯ ಅಂತಕ್ಕಂಥದ್ದು, ಮುಂಚೆ ಮಾಡಿರುವಂಥ ಪುಣ್ಯ ಕಾರ್ಯಗಳಿಂದಾಗಿ, ದೇವತಾ ಕಾರ್ಯಗಳಿಂದಾಗಿ, ದೈವ ಕಾರ್ಯಗಳಿಂದಾಗಿ, ಪಿತೃ ಕಾರ್ಯಗಳಿಂದಾಗಿ ಬರತಕ್ಕಂಥ ಪುಣ್ಯಗಳು ಇವತ್ತಿನ ದಿವಸ ನಿಮ್ಮ ಕಷ್ಟವನ್ನು ನಿವಾರಣೆಯನ್ನು ಮಾಡುತ್ತೆ. ಚಿಂತೆ ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಪಂಚಮ ಗುರುವಂಥ ಕಾರಣದಿಂದಾಗಿ ಪುತ್ರ ಪ್ರೀತಿ, ಮಕ್ಕಳಿಂದ ಶುಭ ಸಮಾಚಾರ ಬರುವಂಥದ್ದು. ಏಕಾದಶಿಯಲ್ಲಿ ಚಂದ್ರ, ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ, ಮನಸ್ಸಿಗೆ ಸಂತೋಷವಾದಂಥ ವಾತಾವರಣ ಕುಂಭರಾಶಿಯವರಿಗಿರುತ್ತೆ. ಆದರೂ ಈಶ್ವರ ಆರಾಧನೆ ಬೇಕು. ಏಳುವರೆ ಶನಿಯ ಪ್ರಭಾವ ಅಂತಕ್ಕಂಥದ್ದು ದ್ವಿತೀಯ ಸ್ಥಾನದಲ್ಲಿದ್ದಂಥ ಕಾರಣದಿಂದಾಗಿ ಧನವ್ಯಯವನ್ನು ಮಾಡಿಸ್ತಾನೆ. ಸುಮ್ಮನೆ ಅಪವ್ಯಯಗಳನ್ನು ಮಾಡಿಸುವಂಥದ್ದು, ಬೇಕಾಗಿಲ್ಲದಂಥ ಸಾಮಾನುಗಳನ್ನು ಖರೀದಿ ಮಾಡ್ತೀರಾ, ಬೇಕಾಗಿಲ್ಲದ ವಿಚಾರಕ್ಕಾಗಿ ಹಣವನ್ನು ದುಂದು ವೆಚ್ಚ ಮಾಡ್ತೀರಾ, ಅದರಿಂದಾಗಿ ಮತ್ತೆ ಪಶ್ಚಾತ್ತಾಪ ಪಡುವಂಥ ಸಾಧ್ಯತೆ ಉಂಟು. ಸ್ವಲ್ಪ ಜಾಗ್ರತೆಯಾಗಿರಿ, ಶುಭವಾಗಲಿ. ಕೊನೆಯದಾಗಿ ರಾಶಿಗಳಲ್ಲಿ ಮೀನರಾಶಿ. ಮೀನರಾಶಿಯವರಿಗೆ ಜನ್ಮಶನಿ, ಉಷ್ಣಭಯ, ಕೋಪ, ಮುಂಗೋಪ, ಜಗಳ, ಇದೆಲ್ಲ ಆಗುವಂಥ ಸಾಧ್ಯತೆಗಳುಂಟು. ಉಷ್ಣ ಬೀಳತಕ್ಕಂಥದ್ದು, ರೋಗ ಪ್ರಾಪ್ತಿ, ಕರ್ಮದಲ್ಲಿ ಚಂದ್ರ ಇಷ್ಟ ಸಿದ್ಧಿ, ದಶಮದಲ್ಲಿ ಕರ್ಮ ಕರ್ಮದ ಸ್ಥಾನದಲ್ಲಿ ಜ್ಞಾನಂ ಕರ್ಮ ಸ್ತುತಿಂಚೈವ ಪ್ರತಾಪಂ ಪೌರುಷಂ ಶ್ರುತಿ ಅಂತ ಹೇಳಿದೆ. ಅದರೊಳಗೆ ಚಂದ್ರ ಇರುವಂಥದ್ದಿಂದಾಗಿ ಇಷ್ಟ ಸಿದ್ಧಿ ಆಗತ್ತೆ. ತೃತೀಯ ಶುಕ ಶುಕ್ರ ಹೇಳ್ತಕ್ಕಂಥದ್ದುಂಟು, ಸುಖ ಪ್ರಾಪ್ತಿ ಉಂಟು. ಆದರೂ ಚತುರ್ಥ ಗುರು ಮತ್ತು ರವಿ ಇರುವಂಥ ಕಾರಣಕ್ಕಾಗಿ ಬಂಧುಕ್ಲೇಶ ಆಳುವಂಥದ್ದೇ. ಒಡನಾಡಿಗಳಿಂದಾಗಿ ಎಲ್ಲದೂ ಇದ್ದರೂ ಸಹಿತವಾಗಿ ನಮ್ಮವರೇ ನಮಗೆ ಶತ್ರುಗಳಾಗಿ, ನಮ್ಮವರೇ ನಮಗೇನಾದರೂ ಒಂದು ರೀತಿಯಾದಂಥ ಮತ್ಸರವನ್ನು ಹೊಟ್ಟೆ ಕಿಚ್ಚನ್ನು ಪಟ್ಟಿದರೆ ಎಲ್ಲವೂ ಸಹಿತವಾಗಿ ನಾವು ಎಲ್ಲ ಖುಷಿಯನ್ನು ಪಡ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಗಳಿಗೆಯಲ್ಲಿರುವಂಥದ್ದು ಆ ಒಂದು ಮನಸ್ಸಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಒಂದು ಚುಚ್ಚು ಮಾತಿನಿಂದಾಗಿ ಕುಟುಂಬದಲ್ಲಿ ವಿರಸಗಳು ಬರುವಂಥ ಸಾಧ್ಯತೆಗಳಿದೆ. ಪ್ರಮುಖವಾಗಿ ಈಶ್ವರಾರಾಧನೆಯನ್ನು ಮಾಡಿಕೊಳ್ಳಿ. ಪ್ರಮುಖವಾಗಿ ಆ ಒಂದು ಬೆಳಗಿನ ಜಾವದಲ್ಲಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಮೀನರಾಶಿಯವರು ಇವತ್ತಿನ ದಿವಸ ಒಂದು ಈಶ್ವರ ಆರಾಧನೆಗಾಗಿ ಶಿವಪೂಜೆಯನ್ನು, ರುದ್ರಾಭಿಷೇಕವನ್ನು, ಇದನ್ನು ಅಲ್ಲಿ ಏನು ಸೇವೆಯನ್ನು ಕೊಡ್ತೇವೆ ಹೇಳುವಂಥದ್ದನ್ನು ಮಾಡಿ ಒಂದು ಹತ್ತು ನಿಮಿಷ ಆ ಒಂದು ಈಶ್ವರನಿಗೆ ಒಂದು ಮೂರು ಪ್ರದಕ್ಷಿಣೆಯನ್ನು ಬಂದು ಒಂದು ಹತ್ತು ನಿಮಿಷ ಕುಳಿತು ಓಂ ನಮಃ ಶಿವಾಯ ಶಿವ ಪಂಚಾಕ್ಷರಿ ಜಪವನ್ನು ಆರಾಧನೆ ಮಾಡ್ಕೊಳ್ಳುವಂಥದ್ದು ಮಾಡಿಕೊಳ್ಳಿ. ಎಲ್ಲ ಕಷ್ಟ ಕಾರ್ಪಣ್ಯ ದೂರವಾಗುತ್ತೆ ಹೇಳುತ್ತಾ ಹೇಳ್ತಾ ಇವತ್ತಿನ ಕೊನೆಯ ಭಾಗದಲ್ಲಿರುವಂಥದ್ದು ನಾವು ನಾಳೆಯೂ ಸಹಿತವಾಗಿ ಇದೇ ಸಮಯಕ್ಕೆ ನಾವು ಈ ವಿಚಾರವಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥ ಸಂದರ್ಭ, ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲ ಹೇಳ್ತಕ್ಕಂಥದ್ದು ಜ್ಯೋತಿಷ್ಯ ಇದರೊಳಗೆ ತಿಳಿಸಿದ್ದಾರೆ. ಅದಕ್ಕೆ ಪರಿಹಾರಾರ್ಥವಾಗಿ ಯಾವ ದೇವತಾ ಆರಾಧನೆ ಮಾಡಬೇಕು ಅಂತದನ್ನು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಅಂತದ್ದು ಮಾಡಿದ್ದೇವೆ. ಎಲ್ಲರಿಗೂ ಸಹಿತವಾಗಿ, ಎಲ್ಲ ರಾಶಿಯವರಿಗೂ ಸಹಿತವಾಗಿ ಭಗವಂತ ಒಳ್ಳೆಯದನ್ನು ಮಾಡಲಿ, ಆ ನವಗ್ರಹಗಳು ಸಹಿತವಾಗಿ ಶುಭವನ್ನು ಉಂಟು ಮಾಡಲಿ, ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಎಲ್ಲರಿಗೂ ಸಹಿತವಾಗಿ ಸನ್ಮಂಗಳತೆ ಉಂಟು ಮಾಡಲಿ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.